ನೋಡಿ, ಈ ಪ್ರಕರಣ ಒಂದು ವೃದ್ಧರಿಗೆ, ವಯೋವೃದ್ಧರಿಗೆ ಹಲ್ಲೆ ಮಾಡಿ ಎಳೆದಾಡಿಕೊಂಡು ಕಾಲಿಂದ ತುಳಿದು ಮಾಡಿದಂಥ ಹಲ್ಲೆ. ಅದರಲ್ಲಿ ಮಹಿಳೆ ಅಂತ ನೋಡಲಿಲ್ಲ, ಹಿರಿಯ ನಾಗರಿಕ ಅಂತ ನೋಡಲಿಲ್ಲ, ಹಲ್ಲೆ ಮಾಡಿದಂಥ ಪಾದ್ರಿ ಮಾಡಿದಂಥ ಪ್ರಕರಣ. ಆದರೂ ಆ ತಕ್ಷಣಕ್ಕೆ ಇವರು ಕೊಟ್ಟ ದೂರಿಗೆ ಪೊಲೀಸರು ಸ್ಪಂದನೆ ಮಾಡಿದ್ದಾರೆ, ಅದಕ್ಕೆ ನಮಗೆ ಸಮಾಧಾನ ಇದೆ. ಸಾಕಷ್ಟು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಹಾಗಾಗಿ ಪೊಲೀಸರ ಮೇಲೆ ನಾವು ಯಾವುದೇ ಆಪಾದನೆ ಮಾಡಲಿಕ್ಕೆ ಇಲ್ಲಿ ರೆಡಿ ಇಲ್ಲ, ಯಾಕಂದರೆ ಅವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಆದರೆ ಈ ಚರ್ಚ್ ಹೈರಾರ್ಕಿ ಏನಿದೆ, ಪಾದ್ರಿಯ ಮೇಲ ಮೇಲಧಿಕಾರಿಗಳು ಈ ಅವನ ಗುಂಡಾಗಿ ರೆಕಾರ್ಡ್ ಆದ ನಂತರನೂ ತಕ್ಷಣಕ್ಕೆ ಅದೇ ದಿನ ಅವನನ್ನು ತೆಗೆದಂತೆ ಒಂದು ಹೇಳಿಕೆ ಕೊಟ್ಟರು. ನನಗೆ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು, ಯಾಕೆಂದರೆ ಕಳೆದ ಮೂವತ್ತು ನಲವತ್ತು ವರ್ಷಗಳಲ್ಲಿ ನಾನು ಗಮನಿಸಿದ ಹಾಗೆ ಇಷ್ಟು ಶೀಘ್ರದಲ್ಲಿ ಮೇಲಧಿಕಾರಿಗಳು ಕ್ರಮ ಕೈಗೊಂಡು ನನಗೆ ಗೊತ್ತಿಲ್ಲ. ಅದಕ್ಕಾಗಿ ನಾನು ಅಭಿನಂದನೆ ಕೂಡ ಕೊಟ್ಟಿದ್ದೆ. ಇದರ ಹಿಂದೆ ಏನು ಷಡ್ಯಂತ್ರ ಇದೆ ಅಂತ ಅನುಮಾನ ಇದ್ದು ಇವತ್ತು ಸತ್ಯ ಆಗಿದೆ. ಏನಂದರೆ ಬೇರೆ ಬೇರೆ ರೀತಿಯಲ್ಲಿ ಪಾದ್ರಿಗೆ ಸಪೋರ್ಟ್ ಮಾಡಿ ಪ್ರಕರಣ ಮುಚ್ಚಿ ಹಾಕುವ ಕೆಲಸವನ್ನು ಡಯಾಸಿಸ್ನ ಮುಖ್ಯಸ್ಥರು ಮಾಡ್ತಾ ಇದ್ದಾರೆ ನೇರವಾಗಿ. ಯಾಕೆ ನಾನು ಡೈರೆಕ್ಟ್ ಮುಖ್ಯಸ್ಥರಂತ ಹೇಳ್ತಾ ಇದ್ದೇನೆ ಅಂದರೆ, ಪಿ ಆರ್ ಒಗಳು ಸ್ವತಃ ಇಬ್ಬರು ಫೀಲ್ಡ್ಗಿಳಿದಿದ್ದಾರೆ, ಅಧಿಕೃತ ಪಿ ಆರ್ ಒಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಮುದಾಯವನ್ನು ಏನು ನಮ್ಮ ವಿರುದ್ಧ ಎತ್ತಿಕಟ್ಟುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಇಬ್ಬರು ವೃದ್ಧರ ಮೇಲೆ, ನನ್ನ ಮೇಲೆ ಮತ್ತು ಸಪೋರ್ಟ್ ಮಾಡಿದಂಥ ಮೌರೀಸ್ ಮಸ್ಕರೇನಸ್ ಮೇಲೆ. ಅದಕ್ಕೋಸ್ಕರ ನಮಗೆ ಈಗ ಭಾಳ ಸ್ಪಷ್ಟ ಆಗಿದೆ, ಇದು ವ್ಯವಸ್ಥಿತ ಷಡ್ಯಂತ್ರ, ನಮ್ಮನ್ನು ಮಟ್ಟ ಹಾಕಲಿಕ್ಕೆ ಮತ್ತು ಈ ಪ್ರಕರಣವನ್ನು ಮುಚ್ಚಿ ಹಾಕಲಿಕ್ಕೆ. ಯಾಕೆಂದರೆ ಇದೊಂದು ಪ್ರಕರಣ ಮುಂದೆ ಗಟ್ಟಿ ಆದರೆ ಹಲವಾರು ಪಾದ್ರಿಗಳಿಗೆ ಇದೇ ರೀತಿ ಜೈಲಿಗೆ ಹೋಗುವ ಪರಿಸ್ಥಿತಿ ಬರ್ತದೆ. ಯಾಕೆಂದರೆ ಈ ರುಸ್ತುಂ ಪಾದ್ರಿಗಳು ಏನು ಒಬ್ಬನೇ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಏನು ತಳದಲ್ಲಿ ಇದನ್ನು ಚಿವುಟಿ ಹಾಕುವ ಪ್ರಯತ್ನ ನಡೀತಾ ಇದೆ ದೊಡ್ಡ ಮಟ್ಟದಲ್ಲಿ.
ಈಗ ಒಂದು ಪ್ರಕರಣದಲ್ಲಿ, ಮಂಗಳೂರಿನಲ್ಲಿ ನಡೆದ ಒಂದು ಪ್ರಕರಣದಲ್ಲಿ ಹಲ್ಲೆ ನಡೆಸಿದ ಯಾರು ಕೃತ್ಯ ಎಸಗಿದ್ರು ಅವರನ್ನು ಅರೆಸ್ಟ್ ಮಾಡ್ತಾರೆ. ಆದ್ರೆ ಈ ಪ್ರಕರಣದಲ್ಲಿ ಇನ್ನುವರೆಗೂ ಪಾದ್ರಿನ ಅರೆಸ್ಟ್ ಮಾಡಿ.
ಸರಿ, ಸರಿಯಾಗಿ ಸರಿಯಾಗಿ ಪ್ರಶ್ನೆ ಕೇಳಿದರೆ ನೀವು ಸರಿಯಾದ ಕಂಪ್ಯಾರಿಸನ್ ಕೂಡ, ಅಲ್ಲಿ ಕೂಡ ವಯೋವೃದ್ಧರು, ಇಲ್ಲಿ ಕೂಡ ವಯೋವೃದ್ಧರು. ಇದು ಸಿ ಸಿ ಟಿ ವಿಲಿ ಅಷ್ಟು ಚೆನ್ನಾಗಿ ರೆಕಾರ್ಡ್ ಆಗಿದೆ, ಆದರೂ ಪೊಲೀಸರು ಅರೆಸ್ಟ್ ಯಾಕೆ ಮಾಡಲಿಲ್ಲ ಅಂತೇಳಿ. ನೋಡಿ, ನಮ್ಮ ಚರ್ಚ್ ವ್ಯವಸ್ಥೆಯಲ್ಲಿ ಹೇಗಿದೆ ಇವರ ಪ್ರಭಾವ ಅಂದರೆ, ಚರ್ಚ್ ಹೈರಾರ್ಕಿಯ ಇವರ ಮೇಲೆ ಅಷ್ಟು ಸುಲಭದಲ್ಲಿ ಕ್ರಮ ಜರುಗಾವುದಿಲ್ಲ. ಯಾವ ಪೊಲೀಸರು ಇವರಿಗೆ ಮುಟ್ಟಲಿಕ್ಕೆ ಭಯಪಡ್ತಾರೆ, ಯಾವ ಕೋರ್ಟು ಇವರನ್ನು ಮುಟ್ಟೋದಿಲ್ಲ. ನನಗೆ ಸಾಕಷ್ಟು ಅನುಭವ ಇದೆ ನನಗೆ ಕಳೆದ ಮೂವತ್ತು ವರ್ಷಗಳದ್ದು. ಹಾಗಾಗಿ ಇದು ನನಗೆ ಒಂದು ವಿಚಿತ್ರ ಅಂತ ಕಾಣ್ತಾ ಇಲ್ಲ. ಆ ಘಟನೆಗೆ ಕಂಪೇರ್ ಮಾಡಿದರೆ ಸರಿ, ಆದರೆ ಚರ್ಚ್ ವ್ಯವಸ್ಥೆಯಲ್ಲಿ ಇದಕ್ಕಿಂತ ಗಂಭೀರ ಪ್ರಕರಣಗಳನ್ನು ನಾನೇ ಸ್ವತಃ ದಾಖಲು ಮಾಡಿದ್ದಿದೆ. ಪೊಲೀಸರು ಇವರನ್ನು ಮುಟ್ಟಲಿಕ್ಕೆ ಭಯಪಡ್ತಾರೆ, ಯಾಕೆಂದರೆ ಇವರ ಕ್ಲೌಟು ರಾಜಕೀಯದಲ್ಲಿ ಇರ್ಬೋದು, ಆಡಳಿತ ವ್ಯವಸ್ಥೆಯಲ್ಲಿ ಇರ್ಬೋದು, ನ್ಯಾಯಾಂಗದಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಚರ್ಚ್ ಕ್ಲೌಟ್ ಆ ಮಟ್ಟಕ್ಕೆ ಇದೆ.
ತಿಂಗಳ ಎರಡನೇ ತಾರೀಕಿಗೆ ವಂತಿಗೆ ಕೊಡಲಿಕ್ಕೆ ಚರ್ಚಿಗೆ ಹೋಗಿದ್ದೆ. ಆವಾಗ ನನ್ನ ವಂತಿಗೆ ತಗೊಳ್ಳಿಲ್ಲ. ನಿನ್ನ ವಂತಿಗೆಯಿಂದ ನಮ್ಮ ಚರ್ಚು ನಡೆಯುವುದಿಲ್ಲ ಅಂತ ಹೇಳಿದರು. ಮತ್ತು ಮತ್ತು ನೀನು ಕೆಲಸದ ಹಣ ಕೊಟ್ಟಿದ್ದೀಯಾ, ಈ ವರ್ಷದ ಕೊಟ್ಟಿದ್ದೀಯಾ, ಕಳೆದ ವರ್ಷದ ಕೊಟ್ಟಿದ್ದೀಯಾ ಅಂತ ಕೇಳಿ, ಇಲ್ಲ ಅಂತ ಹೇಳಿ ಗೆಟ್ ಔಟ್ ಅಂತ ಹೇಳಿ. ಆಮೇಲೆ ನಾನು ಮಾತು ಎತ್ತಲಿಲ್ಲ. ನನ್ನ ಹಣ ನನ್ನ ಪರ್ಸಿನೊಳಗೆ ಇಟ್ಟು ನಾನು ಹಿಂದೆ ಬಂದೆ. ಆನಂತರ ನಾನು ಚರ್ಚಿಗೆ ಈವರೆಗೂ ಹೋಗಲಿಲ್ಲ.
ಈ ಘಟನೆ ಆದ ನಂತರ ನಿಮ್ಮನ್ನ ಬಹಿಷ್ಕಾರ ಮಾಡ್- ಮಾಡ್ಲಿಕ್ಕೆ ಇದು ಮಾಡಿ ನಿಮ್ಮ ಹತ್ರ ಯಾರು ಮಾತಾಡ್ತಾ ಇದ್ವಾ, ಮಾತಾಡಬಾರ್ದು ಅಂತ ಹೇಳಿದಾರ ಅಲ್ಲಿ?
ಅದು ನಾನು ಮನೆಯಿಂದ ಹೊರಗೆ ಹೋಗಲಿಲ್ಲ, ಅದು ನನಗೆ ಗೊತ್ತಿಲ್ಲ.
ಓಕೆನಾ? ಆ ದಿನ ಏನಾಯ್ತು?
ಯಾವ ದಿನ?
ಆ, ನಿಮ್ಮ ಮೇಲೆ ಹಲ್ಲೆ ಆದ ದಿನ ಏನೆಲ್ಲ ಆಯ್ತು?
ಇದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು. ಯಾವಾಗಿನ ಹಾಗೆ ಇಂಥ ಏರಿಯಾದಲ್ಲಿ ಮನೆ ಶುದ್ಧೀಕರಣ ಅಂತ ಹೇಳಿದರು. ಆ ರೀತಿ ನಾವು ಸಹ ಮನೆ ಶುದ್ಧೀಕರಣಕ್ಕೆ ಬೇಕಾದ ಶುಚಿತ್ವವನ್ನು ಎಲ್ಲ ಮಾಡಿ ತಯಾರು ನಿಂತಿದ್ದೆವು. ಮನೆ ಶುದ್ಧೀಕರಣಕ್ಕೆ ಅಂತ ಹೇಳಿ ಕಾರು ಬಂತು. ಕಾರು ಬಂದು ಮನೆ ಬ ಮನೆ ಬಾಗಿಲಿನಲ್ಲಿ ಹೊರಗೆ ಹೀಗೆ ಯೂ ಟರ್ನ್ ಮಾಡುವಾಗ ಕಾರಿನಿಂದ ಇಳಿಯುವ ಪ್ರಶ್ನೆ ಇಲ್ಲ. ಕಾರು ಬಂದು ನಿಲ್ಲಲೇ ಇಲ್ಲ. ಯೂ ಟರ್ನ್ ಮಾಡಿ ವಾಪಸ್ ಓಡಿ ಹೋಗಲಿಕ್ಕೆ ಪ್ರಯತ್ನ.
ಯಾರಿದ್ರು ಅದ್ರಲ್ಲಿ? ಯಾರಿದ್ರು ಚರ್ಚ್
ಕಾರಿನಲ್ಲಿ ಒಬ್ಬ ಗುರಿಕಾರ ಮತ್ತು ಪಾದ್ರಿ.
ಈಗ ಅದ್ ಅದರ ನಂತರ ಏನಾಯ್ತು?
ಅದರ ನಂತರ ಅವರು ನಿಲ್ಲದೇ ಇದ್ದದಕ್ಕೆ ನಾನು ತಡೆದೆ. ತಡೆದು ನಾ ನಮಗೆ ಅವರಲ್ಲಿ ಮಾತಾಡಲಿಕ್ಕಿತ್ತು. ಮನೆ ಶುದ್ಧೀಕರಣಕ್ಕೆ ಬಂದವರು ಯಾಕೆ ಮನೆ ಶುದ್ಧೀಕರಣ ಮಾಡೋದಿಲ್ಲ ಮತ್ತು ಮೊದಲಿನ ಘಟನೆಯ ಬಗ್ಗೆ ಅದು ಯಾಕೆ ನನ್ನನ್ನು ಗೆಟೌಟ್ ಮಾಡಿದ್ದು ಅಂತ ಕೇಳಲಿಕ್ಕೆ ಇತ್ತು.
ಅದ ನಂತರ ಹಲ್ಲೆ ಹಲ್ಲೆ ಮಾಡಿದ್ರ?
ಹಾಂ, ಅದರ ನಂತರ ಮಾತಿಗೆ ಮಾತು ಬೆಳೆಯಿತು. ಅವರು ಮೇ ಮೈಗೆ ಕೈ ಹಾಕಿ ಹಲ್ಲೆ ನಡೆಸಿತು.
ಈಗ
ಹಲ್ಲೆ ನಡೆಸಿದ ಬಗ್ಗೆ ವಿಡಿಯೋದಲ್ಲಿ ಎಲ್ಲ ಸವಿಸ್ತರವಾಗಿ ಉಂಟು.
ಈಗ ನಿಮ್ಗೆ ಆ ಹಲ್ಲೆ ಆದ ನಂತರ ಯಾರು ನಿಮ್ಮ ಚರ್ಚ್ನವರು ಯಾರು ಹೆಲ್ಪಿಗೆ ಬರ್ಲಿಲ್ಲ?
ಯಾರು ಹೆಲ್ಪಿಗೆ ಬರಲಿಲ್ಲ.
ಈಗ ನಿಮ್ಮನ್ನ ನಿಮ್ಮ ಹತ್ರ ಮಾತಾಡಬೇಡ ಅಂತ ಏನೋ ಬಹಿಷ್ಕಾರ ಹಾಕಿ ಹಾಕುವ ಒಂದು ಪ್ರಯತ್ನ ನಡೆದಿದೆ ಅಲ್ಲಿ,
ಹಾಂ, ಬಹಿಷ್ಕಾರ ಹಾಕುವ ಪ್ರಯತ್ನ ಪಾದ್ರಿಯಿಂದ ನಡೆದಿದೆ.
ಏನ್ ಹೇಳಿದ್ದಾರೆ?
ಅದು ಅವರು ಹೇಳ್ತಾರೆ, ಅವರಲ್ಲಿ ಯಾರು ಮಾತಾಡಬಾರಂತ ಹೇಳಿದ್ದಾರೆ, ಹೀಗೆ ಹೇಗೆ ಅಂತೇಳಿ ಹೇಳ್ತಾರೆ.
ಈಗ ನಿಮ್ಮ
ಆದರೆ ಅವರು ನಮ್ಮ ಕುಟುಂಬದವರು, ಹೆಚ್ಚಿನ ಸದಸ್ಯರು ನಮ್ಮ ಸು ಮನೆಯ ಸುತ್ತಮುತ್ತ ಇರುವವರು ಎಲ್ಲ ನಮ್ಮ ಒಂದೇ ತ ತಂದೆಯವರು ಐದು ಜನ, ಅವರಿಂದ ಎಲ್ಲ ಜನರೇಟೇಷನ್ ಆಗಂದು ಆದವರು ನಮ್ಮ ಕುಟುಂಬದವರೇ, ಮುಂತೇರೋ ಫ್ಯಾಮಿಲಿಯವರು.
ಹಾಗೆ ಅವ್ರು ಮಾತಾಡ್ತಾರೆ.
ಅವರು ಮಾತಾಡ್ತಾರೆ.
ಈಗ ಒಂದು ಪ್ರಕರಣದಲ್ಲಿ, ಇಲ್ಲಿಯ ಒಂದು ಪ್ರಕರಣದಲ್ಲಿ ಬಂಧನ ಆಗಿದೆ, ವಯೋವೃದ್ಧರ ಮೇಲೆ ಹಲ್ಲೆ ನಡೆಸಿದವರು ಬಂಧನ. ಆದ್ರೆ ನಿಮ್ಮ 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 ವಿಚಾರದಲ್ಲಿ, ನಿಮ್ಮ ಪ್ರಕರಣದಲ್ಲಿ ಯಾಕೆ ಬಂಧನ ಆಗಿಲ್ಲ?
ಬಂಧನ ಆಗಲಿಲ್ಲ, ಬಂಧನ ಆಗಲಿಲ್ಲ.
ಏನು ಒತ್ತಾಯ ಮಾಡ್ತೀರಿ?
ಹಾಂ, ಅದು ಈಗ ನನಗೆ ತಿಳುವಳಿಕೆ ಬಂದ ಪ್ರಕಾರ ಪಾದ್ರಿಯವರಿಗೆ ಎಲ್ಲಿಯೂ ಬಂಧನ ಆಗುವುದಿಲ್ಲ ಅಂತೆ, ಹಾಗೆ ವದಂತಿ ಬರ್ತಾ ಇದೆ. ಅವರನ್ನು ಬಂಧನ ಮಾಡಲಿಕ್ಕೆ ಬಿಡುವುದಿಲ್ಲ, ಅಲ್ಲಿ ಮೇಲಧಿಕಾರಿ ಇದ್ದಾರೆ, ಅವರೆಲ್ಲ ರಕ್ಷಣೆ ಮಾಡ್ತಾರೆ ಅಂಥೇಳಿ.
ಅದು ನೀವೇನು ಒತ್ತಾಯ ಮಾಡ್ತೀರಿ?
ನಾವು ಅವನಿಗೆ ರ ಬಂಧನ ಆಗಬೇಕು, ಅವನಿಗೆ ಭಾರತದ ದಂಡ ಸಂಹಿತೆಯ ಪ್ರಕಾರ ಶಿಕ್ಷೆ ಆಗಬೇಕು. ಯಾವುದು ಏನೇನು ಸೆಕ್ಷನ್ ಹಾಕಿದ್ದಾರೆ ಆ ಸೆಕ್ಷನ್ ಪ್ರಕಾರ ಅವರಿಗೆ ದಂಡನೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಿದ್ದೇನೆ.
ಈಗ ನಿಮ್ಮನ್ನ ನಿಮ್ಮನ್ನು ಒಂದು ಪ್ರಕರಣದಲ್ಲಿ ಸಿಲುಕಿಸುವಂತ ಒಂದು ಪ್ರಯತ್ನ ಮಾಡಿದಾರ?
ಹೌದು ಹೌದು, ಅದು ನನಗೆ ಹೊರಗಿನಿಂದ ಇನ್ಪುಟ್ ಸಿಕ್ಕಿದೆ, ಗುಪ್ತಚರ ಮಾಹಿತಿ.
ಹೇಗೆ? ಏನಂತ? ಅದೇ ಎಂತ ಅಂತ?
ಹಾಂ, ಅವರನ್ನು ಚರ್ಚಿಗೆ ಕರೆಸಿ ಅಲ್ಲಿ ಅವರನ್ನು ಸಿ ಸಿ ಕ್ಯಾಮರಾದ ಮುಂದೆ ಗಲಾಟೆ ಮಾಡಿ ಅವನಿಗೆ ಹೊಡೆದು ಅವನ ಮೇಲೆ ಒಂದು ಕೇಸ್ ಹಾಕಬೇಕು, ಈ ಕೇಸನ್ನು ಎಫ್ ಆರ್ ಐ ಮಾಡಿ ಆ ಕೇಸನ್ನು ಹಿಂದೆ ತೆಗೆದುವ ಹಾಗೆ ಮಾಡಬೇಕು ಅಂತೇಳಿ ಒಂದು ಇನ್ಪುಟ್ ಸಿಕ್ಕಿದೆ.
ನಮ್ಮ ಹೆಸರು?
ಗ್ರೆಗರಿ ಮಂತೇರು.
ಪೊಲೀಸರು ಯಾಕೆ ಕ್ರಮ ತಗೊಳ್ತಿಲ್ಲ ನಿಮ್ಮ ಪ್ರಕಾರ?
ಪೊಲೀಸರವರು ಮೇಲಧಿಕಾರಿಯ ಒತ್ತಡಕ್ಕೆ ಮತ್ತು ನಮ್ಮ ಧಾರ್ಮಿಕ ಸಂಸ್ಥೆ ಆ ರೀತಿ ನಡೆದುಕೊಳ್ಳುವುದರಿಂದ ಪೊಲೀಸರು ತಗೊಳ್ತಿಲ್ಲ.
ನೀವು ಮಾತಾಡುವ ಪ್ರಯತ್ನ ಮಾಡಿದ್ರಾ ಪೊಲೀಸರ ಹತ್ರ? ಏನಾದರೂ ಮನವಿಯನ್ನು ಸಲ್ಲಿಸಿದ್ರಾ? ಅರೆಸ್ಟ್
ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವಲ್ಲ, ಪೊಲೀಸರವರಿಗೆ ಮನವಿ ಕೊಡುವುದಂತ ಇಲ್ಲ, ಪೊಲೀಸರವರಿಗೆ ಕಂಪ್ಲೇಂಟ್ ಕೊಡುವುದು.
ಏನೂ ಆಗಿಲ್ಲ.
ಕಂಪ್ಲೇಂಟ್ ಈ ಬಗ್ಗೆ ಕೊಟ್ಟಿದ್ದೇವೆ, ಈ ಪ್ರಕರಣದ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಪ್ರಕಾರ ಅವರು ಕ್ರಮ ಕೈಗೊಂಡಿದ್ದಾರೆ.
ಏನು ಮಾಡಲಿಲ್ಲ, ಅರೆಸ್ಟ್ ಆಗಿಲ್ಲ, ಅರೆಸ್ಟ್ ಆಗಲಿಲ್ಲ.
ಏನೂ ಆಗಲಿಲ್ಲ, ಅರೆಸ್ಟ್ ಆಗಲಿಲ್ಲ.
ಏನು ಒತ್ತಾಯ ಮಾಡ್ತೀರಾ ನೀವು?
ಅವರು ಹೇಳಿದಾಗೆ ಅವರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ನಂದು, ಬೇರೆ ಏನು ಹೇಳುವುದಿಲ್ಲ.
ಹ್ಮ್. ಒಬ್ಬ ಪಾದ್ರಿಯಾಗಿ ಆ ರೀತಿಯೆಲ್ಲ ಮಾಡೋದು ಸರಿಯಲ್ಲ ಅಲ್ಲ?
ಸರಿಯಲ್ಲ ಅಂತ ಎಲ್ಲರಿಗೆ ಗೊತ್ತುಂಟಲ್ಲ, ನಾನು ಪ್ರತ್ಯೇಕವಾಗಿ ಹೇಳಬೇಕಂತಿಲ್ಲ
ಹ್ಮ್.
ಹೇಳುದಿಲ್ಲ ನಿಮಗೆ, ಹಾಗೆ ಕಿವಿ ಕೇಳುವುದಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ, ವಯಸ್ಸಾದ್ದು ನಿಮಗೆ ಕಾಣುವುದಿಲ್ಲ.
ಅಲ್ಲ.
ಏನೊಂದು ಸಮಸ್ಯೆ ಆಗ್ತಿದೆಯಾ ಆ ಒಂದು ಘಟನೆ ಆಗಿ ನಂತರ?
ಯುವ ಜನರಿಗೆ ಈಗ ವಯಸ್ಸಾದವರದ್ದು ಏನೂ ಕಾಣುವುದಿಲ್ಲ,
ಏನು?
ಆ ಒಂದು ಇಶ್ಯೂ ಆಯ್ತಲ್ಲ,
ಅವರಿಗೆ ಕಣ್ಣು
ಹಾಂ,
ಅದರ ನಂತರ ಏನಾದರೂ ನಿಮಗೆ ಸಮಸ್ಯೆ ಮಾಡ್ತಾ ಇದ್ದಾರಾ?
ಕಾಣ್ತದ ಅಲ್ಲ ಕಿವಿ ಕೇಳ್ತದ ಎಂಬ ಬಗ್ಗೆ ನಿಮಗೆ ಗೊತ್ತಾಗುದಿಲ್ಲ.
ಇಲ್ಲ ಇಲ್ಲ, ಮೊನ್ನೆ ಮಾತ್ರ ಇಪ್ಪತ್ತೊಂಬತ್ತು ತಾರೀಕಿಗೆ ಮನೆ ಬಂತು ಅಷ್ಟೆ.
ನಿಮ್ಮ ಅಲ್ಲ, ನಿಮ್ಮ ಮಕ್ಕಳು, ನಿಮಗೆ ಮಕ್ಕಳು?
ನಮಗೆ ಮಕ್ಕಳಿಲ್ಲ, ನಾವು ಇಬ್ಬರೇ ಇರುವುದು ಅಷ್ಟೆ.
ಹಾಂ. ನಿಮ್ಗೆ ಎಂತ ಅಂತ ಒತ್ತಾಯ ಮಾಡ್ತಾರೆ? ಅವ್ರಿಗೆ ಶಿಕ್ಷೆ ಆಗಬೇಕು, ಬಂಧಿಸಬೇಕು.
ಹಾಂ, ಅವರಿಗೆ ಶಿಕ್ಷೆ ಆಗಲೇಬೇಕು.
ಹ್ಮ್. ಒಂದು ಇದು ಖಾಲಿ ಒಂದು ಅವರನ್ನು ವಜಾ ಮಾಡಿದ್ದಾರೆ ಅಷ್ಟೇ, ಶಿಕ್ಷೆ ಆಗಲಿಲ್ಲಲ್ಲ.
ಅದು ವಜಾ ಮಾಡಲಿಕ್ಕೆ ಸುಮ್ಮನೆ ಅದು ಅದೆಲ್ಲ ತೋರಿಸುವುದು ನಾಟಕ ಅಷ್ಟೇ.
ಹ್ಮ್.
ನನ್ನ ಮನಸ್ಸಿಗೆ ಅನ್ನಿಸ್ತದೆ ಅದು ನಾಟಕ ಬರೀ.
Okay, thank you.